ತಾಲ್ಲೂಕಿನ ಟೇಕಲ್ ಹೋಬಳಿಯ ಕೆಜಿ ಹಳ್ಳಿ ಗ್ರಾಮದಲ್ಲಿ ಖುಬಾ ಮಸೀದಿ ಟ್ರಸ್ಟ್ ವತಿಯಿಂದ ನಿರ್ಮಿಸಿರುವ ಖುಬಾ ಮಸೀದಿ ಪ್ರಾರ್ಥನಾ ಮಂದಿರವನ್ನು ಕರ್ನಾಟಕ ವಿಧಾನಸಭಾ ಸಭಾಧ್ಯಕ್ಷರಾದ ಯುಟಿ ಖಾದರ್ ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ನಸೀರ್ ಅಹಮ್ಮದ್ ಹಾಗೂ ಶಾಸಕ ಕೆವೈ ನಂಜೇಗೌಡ ಅವರು ಸೇರಿದಂತೆ ಇನ್ನಿತರ ಗಣ್ಯರು ಉದ್ಘಾಟಿಸಿದರು. ಈ ಸಮಾರಂಭಕ್ಕೆ ಭಾಗಿಯಾದ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಯುವ ನಾಯಕ ಸತೀಶ್ ರಾಜಣ್ಣ ಅವರು ಮಾತನಾಡಿ ಎಲ್ಲಾ ಅಲ್ಪಸಂಖ್ಯಾತ ಬಾಂಧವರಿಗೆ ಶುಭ ಹಾರೈಸಿದರು.
ನಮಸ್ಕಾರ. ಇವತ್ತು ನಮ್ಮ ಟೇಕಲ್ನ ಕೆಜೆಹಳ್ಳಿಯಲ್ಲಿ ಬಹಳ ಒಂದು ಅದ್ಭುತವಾದಂತಹ ಒಂದು ಕುಟುಂಬ, ಜಮೀರ್ ಜಾನಿ ಸಾಬಿ ಅವರ ಕುಟುಂಬ, ಜಮೀರ್ ಅವ್ರ ಕುಟುಂಬ ಅಂತ ನಮ್ಮ ಟೇಕಲ್ನಲ್ಲಿ ಬಹಳ ಹೆಸರಾಗಿದೆ. ಮಕ್ಕಳೆಲ್ಲ ಹೋಗಿ ಇವತ್ತು ಬೆಂಗಳೂರಲ್ಲಿ ವಿದ್ಯಾವಂತರಾಗಿ ನಮ್ಮ ಸ್ವಗ್ರಾಮದಲ್ಲಿ ನಮ್ದು ಏನಾದ್ರು ಒಂದು ಕೊಡುಗೆ ಇರಬೇಕು ಅಂತ ಹೇಳಿ ಒಂದು ಅತ್ಯುತ್ತಮವಾದಂತಹ ಒಂದು ಅವ್ರ ಮುಸಲ್ಮಾನರು ಬಂದವರಿಗೆ ಪ್ರತಿನಿತ್ಯ ಒಂದು ನಮಾಜ್ ಮಾಡೋದಕ್ಕೆ ಸಹಾಯ ಆಗ್ಲಿ ಅಂತ ಹೇಳಿ ಮಸೀದಿನ ಕಟ್ಟಿಕೊಟ್ಟಿದ್ದಾರೆ. ಈ ಒಂದು ಅದ್ಭುತವಾದ ಮಸೀದಿನ ಉದ್ಘಾಟನೆಗೆ ನಮ್ಮ ಕರ್ನಾಟಕ ರಾಜ್ಯದ ಸರ್ಕಾರದ ಸಭಾಪತಿಗಳಾದಂತಹ ಸನ್ಮಾನ್ಯ ಯು ಟಿ ಖಾದರ್ ಅವರು ಬಂದು ಅವರ ಅಮೃತಹಸ್ತದಿಂದ ಇದನ್ನ ಉದ್ಘಾಟನೆ ಮಾಡಿ ಇವತ್ತು ಹಿತವಚನಗಳನ್ನ ನೀಡಿದ್ರು. ಅವ್ರ ಭಾಷಣವನ್ನ ಕೇಳಿ ನಮ್ಗೆ ಅತ್ಯಂತ ಸಂತೋಷವಾಯ್ತು. ನಾವೆಲ್ಲ ಹಿಂದೂ ಮುಸಲ್ಮಾನರು ಯಾವ ರೀತಿ ಒಗ್ಗಟ್ಟಿಂದ ಹೋಗ್ಬೇಕು, ಅವರು ಸಂಪೂರ್ಣವಾದಂತಹ ಸುದೀರ್ಘವಾದ ಭಾಷಣದಲ್ಲಿ ಒಂದೇ ಒಂದು ಮಾತನ್ನು ಕೂಡ ರಾಜಕಾರಣ ಮಾತಾಡಿಲ್ಲ. ಯಾವ ರೀತಿ ಒಂದು ಜೀವನವನ್ನ ಸಂದೇಶವನ್ನ ಕೊಟ್ಟಿದ್ದಾರೆ ಮೊಹಮ್ಮದ್ ಪ್ರವಾದಿಯವರಾಗಿರ್ಬೋದು, ಎಲ್ಲ ಧರ್ಮ ಗ್ರಂಥಗಳಲ್ಲಿ ಅಂತ ಹೇಳಿ ಅವರು ಇಡೀ ಇಲ್ಲಿ ಜನಸ್ತೋಮವನ್ನ ಅವರು ಒಂದು ಗಂಟೆ ಮುಖ ವಿಸ್ಮಿತರಾಗಿ ಅವರ ಭಾಷಣವನ್ನು ಮಾಡಿದ್ದಕ್ಕೆ ನಮ್ಮ ಟೇಕಲ್ ಬಾಲದ ಎಲ್ಲ ಗ್ರಾಮಸ್ಥರ ಪರವಾಗಿ ನಾನು ಅವರಿಗೆ ಅಭಿನಂದನೆಗಳನ್ನು ಇಷ್ಟಪಡ್ತಾ ಇದ್ದೇನೆ. ವಿಶೇಷವಾಗಿ ಈ ಒಂದು ಪ್ರಾರ್ಥನಾ ಮಂದಿರ ಮಸೀದಿಯನ್ನ ನಿರ್ಮಾಣ ಮಾಡಿದಂತಹ ಜಮೀರ್ ಕುಟುಂಬದಂತಹ ಜಮೀರ್ ಸಾಬಿ ಅವರ ಕುಟುಂಬ, ಜಾನಿ ಸಾಬಿ ಅವರ ಕುಟುಂಬದಾಗಿದ್ದಂತಹ ನಮ್ಮ ಅಫ್ಸದ್ ಅಹಮದ್ ಆಗಿರ್ಬೋದು, ಮುರ್ಷದ್ ಅಹಮದ್ ಆಗಿರ್ಬೋದು, ಅವರ ಸಹೋದರರು ಡಾಕ್ಟರ್ ಹಿರಿಯರು ಹಿರಿಯರು ಒಬ್ಬ ಸಹೋದರರು ಡಾಕ್ಟರ್ ಆಗಿರ್ಬೋದು, ಅವರೆಲ್ಲರೂ ಕೂಡ ದೇವರ ಆಶೀರ್ವಾದ, ಅಲ್ಲಾನ ಆಶೀರ್ವಾದ ಎಲ್ಲರ ಮೇಲೆ ಇರ್ಲಿ, ಹಿಂದೂ ಮುಸ್ಲಿಮರು ಇದೇ ರೀತಿ ಸಹಬಾಳ್ವೆಯಿಂದ ಎಲ್ಲಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ ಅಂತ ನಾನು ಈ ಮುಖೇನ ಮನವಿ ಮಾಡೋಕೆ ಇಷ್ಟಪಡ್ತಾ ಇದ್ದೀನಿ. ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಮೊದಲು ಇದೇ ಒಂದು ಕುಟುಂಬದವರು, ಇದೇ ಒಂದು ಸಮುದಾಯದವರು ಇಲ್ಲಿ ಒಂದು ಮಸೀದಿನ ಮಾಡ್ಬೇಕು ಅಂತ ಹೇಳೋದಾಗ ಕೆಲವೊಂದು ಪಟ್ಟಭದ್ರ ಹಿತಾಸಕ್ತಿಗಳು ಅವ್ರಿಗೆ ಅವಕಾಶವನ್ನು ಮಾಡಿಕೊಟ್ಟಿರ್ಲಿಲ್ಲ. ಅವ್ರು ಯಾವುದೇ ರೀತಿ ದ್ವೇಷ ಸಾಧನೆ ಮಾಡದೆ ಅವ್ರಿಗೆ ಎಲ್ಲಿ ಅವಕಾಶ ಸಿಕ್ಕದೋ ಯಾವುದೋ ಒಂದು ಅಂಗಡಿಯಲ್ಲೋ ಅಥವಾ ಒಂದು ಮನೆಯಲ್ಲೋ ಅವರು ಪ್ರಾರ್ಥನೆಯನ್ನ ಸಲ್ಲಿಸ್ಕೊಂಡು ಬರ್ತಾ ಇದ್ರು. ಇದನ್ನು ಮನಗಂದಿರೋ ನಮ್ಮ ಶಾಸಕರಾದ ನಂಜೇಗೌಡರು ಅವ್ರ ಕುಟುಂಬಕ್ಕೆ ಸಂಪೂರ್ಣವಾಗಿ ಬೆಂಬಲವನ್ನು ನೀಡಿ, ಪ್ರೋತ್ಸಾಹವನ್ನು ನೀಡಿ, ನಿಮ್ಗೆ ಸಂಪೂರ್ಣವಾಗಿ ನಾನು ಇರ್ತೀನಿ, ಒಂದು ಪ್ರಾರ್ಥನಾ ಸ್ಥಳನ ಮಸೀದಿನ ಕಟ್ಕೊಬೇಕು ಅಂತ ಹೇಳಿದ್ರು. ಇವತ್ತು ನಮ್ಮ ತಂದೆಯವರು ರಾಜಣ್ಣವರಾಗಿದ್ದಾಗ ಕೆಲವೊಂದು ಗಲಾಟೆ ಕೂಡ ಆಗಿತ್ತು, ಎಲ್ಲರಿಗೂ ಗೊತ್ತಿರುವಂತಹ ಇತಿಹಾಸ ಇದು ಅವತ್ತು. ಆದ್ರೆ ಇವತ್ತು ಒಳ್ಳೆ ದಿನ, ಕೆಟ್ಟ ದಿನ, ಒಳ್ಳೆ ದಿನದಲ್ಲಿ ಇವತ್ತು ಉದ್ಘಾಟನೆ ಆಗುತ್ತೆ. ಒಳ್ಳೆ ದಿನದಲ್ಲಿ ನಾವು ಅದನ್ನ ಕೆಟ್ಟ ದಿನಗಳು ನೆನ್ಕೊಳ್ಳೋದು ಬೇಡ ಅಂತ ಹೇಳ್ತಾ ಅವರ ಆಸೆ ಕೊನೆಗಾದ್ರೂ ಈಡೇರಿದೆ, ನಮ್ಮ ತಂದೆಯರಿದ್ದಾರೆ ಇವತ್ತು ಇನ್ನೂ ಹೆಚ್ಚಿನ ಖುಷಿ ಪಡೋರು ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಎಲ್ಲ ಅಣ್ಣ ತಮ್ಮ.